ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ಅಸಂಖ್ಯ ರಾಜರ್ಷಿಗಳು, ಋಷಿಗಳು ಆಗಿ ಇವತ್ತು ಭಾರತದ ಮಹಾನತೆಯನ್ನ, ಗಹನತೆಯನ್ನ ಹೆಚ್ಚಿಸಿದ್ದಾರೆ. 144 ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಮಹಾಕುಂಭಮೇಳ ಇವತ್ತು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂಥದ್ದು. ಈ ಸ್ಥಳಕ್ಕೆ ಕೋಟ್ಯಂತರ ನಾಗಾ ಸಾಧುಗಳು, ಸನ್ಯಾಸಿಗಳು, ರಾಜರ್ಷಿಗಳು ಎಲ್ಲರೂ ಕೂಡ ಆಗಮಿಸಿ ಇಲ್ಲಿಯ ಕ್ಷೇತ್ರವನ್ನ ಪಾವನಗೊಳಿಸಿರ್ತಕ್ಕಂಥದ್ದು. ಗಂಗಾ, ಯಮುನಾ, ಸರಸ್ವತಿ ನದಿಯರ ಸಂಗಮ, ತ್ರಿವೇಣಿ ಸಂಗಮದ ಅದ್ಭುತವಾಗಿರ್ತಕ್ಕಂತಹ ದೃಶ್ಯ. ಇಲ್ಲಿ ಕೋಟ್ಯಂತರ ಭಾರತೀಯರು ದೇಶ ವಿದೇಶಗಳಿಂದ, ಬೇರೆ ಬೇರೆ ಭಾಗಗಳಿಂದ, ಎಲ್ಲ ಕಡೆಗಳಿಂದ ಆಗಮಿಸಿ ಇಲ್ಲಿ ಈಗಾಗಲೇ 50 ಕೋಟಿಗೂ ಅಧಿಕ ಜನ ಸ್ನಾನವನ್ನ ನೆರವೇರಿಸಿದ್ದಾರೆ. ನಮ್ಮ ದೇಶದಲ್ಲಿ ಪುಣ್ಯ ಸ್ನಾನಕ್ಕೆ ಅತ್ಯಂತ ಮಹತ್ವವಾಗಿರ್ತಕ್ಕಂತಹ ಸ್ಥಾನ ಇರುವಂಥದ್ದು. ಅದರಲ್ಲೂ ಗುರು ವೃಷಭ ರಾಶಿಯನ್ನ ಪ್ರವೇಶ ಮಾಡುವಂತಹ ಈ ಪವಿತ್ರವಾಗಿರ್ತಕ್ಕಂತಹ ಸಂದರ್ಭವನ್ನ ಮಕರ ಸಂಕ್ರಾಂತಿಯಿಂದ ಆರಂಭಗೊಂಡು ಮಹಾಶಿವರಾತ್ರಿಯ ತನಕ ಪರ್ಯಂತ ನಡೆಯುವಂತಹ ಈ ಮಹಾಕುಂಭ ಮೇಳದಲ್ಲಿ ಸುಮಾರು 144 ವರ್ಷಕ್ಕೊಮ್ಮೆ ನಡೆಯುವಂಥದ್ದು. 6 ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ ನಡೀತದೆ, 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳ ನಡೀತದೆ. ಪೂರ್ಣ ಕುಂಭ 12 ವರ್ಷಕ್ಕೊಮ್ಮೆ ನಡೆಯುವಂತಹ ಪೂರ್ಣ ಕುಂಭಮೇಳ 12 ಬಾರಿ ನಡೆದ ನಂತರದಲ್ಲಿ ಈ ಮಹಾಕುಂಭಮೇಳ ನಡೆಯುವಂಥದ್ದು. ಉತ್ತರ ಪ್ರದೇಶದ ಈ ಪ್ರಯಾಗರಾಜ್ ಏನಿದೆ, ಇದು ಪ್ರಜಾಪತಿ ಬ್ರಹ್ಮನಿಂದ ಈ ಸ್ಥಳದಲ್ಲಿ ಯಾಗ ಆತ ನಡೆಸಿದ್ದರಿಂದ ಇದನ್ನ ಪ್ರಯಾಗರಾಜ್ ಅಂತೇಳಿ ಕರೀತಾರೆ. ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟನಿಂ ಬ್ರಹ್ಮರಾಜರ್ಷಿ ರತ್ನಾಖ್ಯಂ ವಂದೇ ಭಾರತ ಮಾತರಂ ಅಂತೇಳಿ ನಮ್ಮ ದೇಶ ಭಾರತವನ್ನ ಹಾಡಿ ಹೊಗಳ್ತಾರೆ. ನಾವು ನೋಡ್ತಾ ಇದ್ದೇವೆ ಇವತ್ತು 144 ವರ್ಷಗಳಿಗೊಮ್ಮೆ ಬರುವಂತಹ ಮಹಾಕುಂಭ ಮೇಳ ಇಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೇವೆ ಯಾವ ರೀತಿ ಇಲ್ಲಿ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಸಂಗಮ ಆಗುವಂತಹ ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಇದ್ದೇವೆ. ಕೋಟ್ಯಂತರ ಜನ ಭಾರತೀಯರು ಬಂದು, ದೇಶ ವಿದೇಶಗಳಿಂದ ಜನಗಳು ಬಂದು ಈ ನದಿಯಲ್ಲಿ ಮಿಂದು ಪಾವನರಾಗಿದ್ದಾರೆ. ಗಂಗಾ ಸ್ನಾನ ಅಂತಂದ್ರೆ ಅದು ಜೀವನದಲ್ಲಿ ಅಲಭ್ಯವಾಗಿರ್ತಕ್ಕಂಥದ್ದು, ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಇವತ್ತು ಕೋಟ್ಯಂತರ ಜನ ಬಂದು ನೋಡಿ, ಎಲ್ಲ ಭಾಗಗಳಲ್ಲಿ ಎಲ್ಲ ಕಾಣುತ್ತಾ ಇರ್ತಕ್ಕಂಥದ್ದು ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮದ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ. ನಾವು ಕೂಡ ಈ ಪಾವನ ಗಂಗೆಯಲ್ಲಿ, ಈ ಪಾವನ ಯಮುನೆಯಲ್ಲಿ, ಸರಸ್ವತಿಯಲ್ಲಿ ಮಿಂದು ಪಾವನರಾಗೋಣ. ಎಲ್ಲರಿಗೂ ಸಹಿತ ಈ ಒಂದು ಅವಕಾಶ ಲಭ್ಯ ಆಗೋದಿಲ್ಲ. ಇವತ್ತು ಎಲ್ರಿಗೂ ಕೂಡ ಇಲ್ಲಿ ಬಂದಿರತಕ್ಕಂಥ ಕೋಟ್ಯಂತರ ಜನ ಪುಣ್ಯವಂತರಿಗೆ ಇದು ಲಭ್ಯ ಆಗ್ತಾ ಇದೆ. ಹೇಳ್ತಾರೆ ನೋಡಿ, ನೀರು ಎಷ್ಟು ಶುದ್ಧವಾಗಿರ್ತಕ್ಕಂಥ ಪರಿಶುದ್ಧವಾಗಿರ್ತಕ್ಕಂಥ ನೀರು, ಗಂಗೆಯ ನೀರು ಇರ್ತಕ್ಕಂಥದ್ದು ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ. ಕೋಟ್ಯಂತರ ಜನ ಸಾಧು ಸಂತರು ಈ ನೆಲದಲ್ಲಿ ಅವತರಿಸಿ ಇವತ್ತು ಈ ನೆಲವನ್ನ ಪಾವನಗೊಳಿಸಿದ್ದಾರೆ. ನಾವೆಲ್ಲರೂ ಸಹಿತ ಇಲ್ಲಿ ಆಗಮಿಸಿ ಆ ತಾಯಿಗೆ ಗಂಗೆ ಯಮುನೆ ಚೈವ ಗೋದಾವರಿಯ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿದ್ರೆ ಇಡೀ ದೇಶದ ಚಿತ್ರಣ ನಮ್ಮ ಎದುರಿಗೆ ಬರುವಂಥದ್ದು. ಆ ತಾಯಿ ಗಂಗೆಯಲ್ಲಿ ನಾವೆಲ್ಲರೂ ಕೂಡ ಸ್ನಾನವನ್ನ ಗೈದು ನಮ್ಮ ಎಲ್ಲ ಪಾಪಗಳನ್ನ ಕರ್ಮಗಳನ್ನ ಕಳೆದುಕೊಂಡು ಮೋಕ್ಷ ಪ್ರಾಪ್ತಿಯ ಎಡೆಗೆ ಹೋಗೋಣ ಅಂತೇಳಿ ನಾವು ನೋಡ್ತಾ ಇದ್ದೇವೆ ದೃಶ್ಯಗಳಲ್ಲಿ. ಆ ಗಂಗೆಯಲ್ಲಿ ಎಷ್ಟು ಮಿಂದರೂ ಸಹಿತ ಅವರಿಗೆ ಯಾರಿಗೂ ಸಹಿತ ತೃಪ್ತಿ ಆಗೋದಿಲ್ಲ. 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭ ನಡೀತದೆ. ಆ ನಂತರದಲ್ಲಿ 12 ವರ್ಷಗಳಿಗೊಮ್ಮೆ ಪೂರ್ಣ ಕುಂಭ ಮೇಳ ನಡೆಯುವಂಥದ್ದು. ಅದು ಎಲ್ಲಿರ್ತಾರೆ ಗೊತ್ತಿಲ್ಲ. ನಾಗ ಸನ್ಯಾಸಿಗಳು, ಸರ್ವಸಂಗ ಪರಿತ್ಯಾಗಿಗಳು, ಶಿವನ ಅವತಾರ ಅಂತ ಹೇಳ್ತಾರೆ. ಕೋಟ್ಯಂತರ ಜನ ಇಲ್ಲಿಗೆ ಬರ್ತಾರೆ ಆ ಸಾಧು ಸಂತರ ದರ್ಶನವನ್ನೇ ಮಾಡೋದಕ್ಕೆ, ಗಂಗೆಯಲ್ಲಿ ಮೀಯೋದಕ್ಕೆ. ಈಗ ಸ್ನಾನವನ್ನ ಗೈದು ಆ ತಾಯಿಗೆ.
भूतकलितावेशं प्रणवशूलाधारं परमलीलासारं दुष्टशिक्षासूत्रं शिष्टरक्षानेत्रं प्रणवशूलाधारं परमलीलासारं दुष्टशिक्षासूत्रं शिष्टरक्षानेत्रं भजतु भं भं शिवशुम्भः शम्भुम्।
चंद्र सी ज्योति तुम्हारी, जल निर्मल आता।
मैया जल निर्मल आता।